ಅವಮಾನಕ್ಕೆ ಒಳಗಾದ ಜಾಗದಲ್ಲಿ ಡಿಸಿಪಿ ಆಗಿ ನಾರಾಯಣ್ ಬರಮನಿ ಖಡಕ್ ಎಂಟ್ರಿ. ಬೆಳಗಾವಿ ನಗರದ ಕಾಂಗ್ರೆಸ್ ಸಮಾವೇಶವೊಂದರಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಎಂದು ಕೂಗಿದ ಹಿನ್ನೆಲೆಯಲ್ಲಿ ಕರ್ತವ್ಯದಲ್ಲಿದ್ದ ನಾರಾಯಣ್ ಬರಮನಿ ಅವರ ಮೇಲೆ ಕೈ ಎತ್ತಿದ್ದು, ಈ ಘಟನೆಯು ಎಲ್ಲ ಖಾಸಗಿ ವಾಹಿನಿಗಳಲ್ಲಿ ಪ್ರಸಾರವಾಗಿದ್ದು ಹಾಗೂ ಪ್ರತಿನಿತ್ಯ ಜೊತೆಗೆ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳಿಗೆ ಉತ್ತರ ಕೊಡಲು ಸಾಧ್ಯವಾಗದೆ ಮನನೊಂದು ಸ್ವಯಂ ನಿವೃತ್ತಿ ಘೋಷಣೆಗೆ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿ ವಿಚಾರಣೆಯನ್ನು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮನವೊಲಿಸಿ ಫೋನ್ ಸಂಪರ್ಕದಲ್ಲಿ ಮಾತನಾಡಿ, ಏನೋ ಕೋಪದಲ್ಲಿ ಆ ರೀತಿ ಮಾಡಿದ್ದು, ಉದ್ದೇಶಪೂರ್ವಕವಾಗಿ ಮಾಡಿಲ್ಲ, ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ನಾನೇ ಕ್ಷಮೆ ಕೇಳುತ್ತೇನೆ ಎಂದು ಮನವೊಲಿಸಿದ್ದರು. ಅದರ ಹಿನ್ನೆಲೆ ಅರ್ಜಿಯನ್ನು ಹಿಂಪಡೆದಿದ್ದರು. ಇದೀಗ ರೋಹನ್ ಜಗದೀಶ್ ಅವರಿಂದ ತೆರವಾದ ಕಾನೂನು ಸುವ್ಯವಸ್ಥೆ ಡಿಸಿಪಿ ಹುದ್ದೆಗೆ ನಾರಾಯಣ ಬರಮನಿ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಅವಮಾನಕ್ಕೆ ಒಳಗಾದ ಜಾಗದಲ್ಲೇ ಅವರನ್ನು ನೇಮಕ ಮಾಡಿದ್ದು ಸಾರ್ವಜನಿಕರಲ್ಲಿ ಮಂದಹಾಸ ಮೂಡಿಸಿದೆ. ನಾರಾಯಣ ಬರಮನಿ ಅವರು ಹಲವಾರು ವರ್ಷಗಳಿಂದ ಕರ್ತವ್ಯದಲ್ಲಿದ್ದು ಕಾನೂನು ಸುವ್ಯವಸ್ಥೆ ಕಾಪಾಡಲು ನಿಪುಣರಾಗಿದ್ದು, ತಾವು ಕರ್ತವ್ಯ ನಿರ್ವಹಿಸಿದ ಸ್ಥಳದಲ್ಲಿ ಈಗಲೂ ನಾರಾಯಣ ಬರಮನಿ ಹೆಸರು ಕೇಳಿದರೆ ಆರೋಪಿಗಳಿಗೆ, ಕಳ್ಳರಿಗೆ ಒಂದು ಕ್ಷಣ ಮೈ ಜುಮ್ಮೆನಿಸುತ್ತದೆ. ಅಷ್ಟು ಖಡಕ್ ಅಧಿಕಾರಿಯಾಗಿ ಎಲ್ಲೆಡೆ ಕರ್ತವ್ಯ ನಿರ್ವಹಿಸಿದ್ದಾರೆ. ಅಷ್ಟೇ ದಕ್ಷ, ಪ್ರಾಮಾಣಿಕ ಹಾಗೂ ರೈತರ ಪರ, ನೊಂದವರ ಪರವಾಗಿ ನಿಂತು ನ್ಯಾಯ ಕೊಡಿಸುವುದು ಇವರ ವಿಶೇಷ ಗುಣವಾಗಿದೆ. ಇಂತಹ ಅಧಿಕಾರಿಗಳು ಮತ್ತೆ ತವರೂರಿಗೆ ಬಂದಿದ್ದು ಬೆಳಗಾವಿ ನಗರದ ಜನತೆಗೆ ಹಾಗೂ ಜಿಲ್ಲೆಯ ಜನತೆಗೆ ಹರ್ಷವನ್ನುಂಟು ಮಾಡಿದೆ. ವರದಿ MAHAYUDDHA NEWS, ಬೆಳಗಾವಿ.
10 ದಿವಸ ಚರ್ಚೆಗಳಾಗಲಿ.